ಬಾಯ್ ಬಿಟ್ಟರೆ ಮಂತ್ರಿಗಿರಿ ತೆಗಿತೀವಿ, don't care. ಮಾತಾಡಬೇಡಿ, don't care. Rahul Gandhi ಹೇಳಿ, ಪ್ರಿಯಾಂಕಾ ಗಾಂಧಿ ಹೇಳಿ, ಮಲ್ಲಿಕಾರ್ಜುನ್ ಖರ್ಗೆ ಹೇಳಿ, ಆದರೆ ಕರ್ನಾಟಕದ ಪಾಲಿಟಿಕ್ಸ್ನಲ್ಲಿ ಮಧುಗಿರಿಯ ರಾಜಣ್ಣ ಅವರ ಬಾಯಿ ಮುಚ್ಚೋದು ಈಸಿ ಅಲ್ಲ. ಮಧುಗಿರಿಯ ರಾಜಣ್ಣ ಸಚಿವ ಮತ್ತೆ ಹೇಳೋರು ಯಾರು ಏನೇ ಹೇಳಿ, ಸೆಪ್ಟೆಂಬರ್ ಕ್ರಾಂತಿ ಫೇಕ್ಸ್ ಫೇಕ್ಸ್ ಗ್ಯಾರಂಟಿ ಗ್ಯಾರಂಟಿ ಅಂತ ಸಚಿವ ರಾಜಣ್ಣ ಹೇಳ್ತಾವ್ರೆ. Mallikarjun Kharge A I C C ಅಧ್ಯಕ್ಷರು, ಸುಮ್ಮನಿರಪ್ಪ ಮಾತಾಡಬೇಡಿ ಅಂತವ್ರೆ. ರಾಹುಲ್ ಗಾಂಧಿ ಸೈಲೆಂಟಾಗಿ ಮಾತಾಡಿದ್ರೆ ಕೆಟ್ರಿ ಅಂತ ಹೇಳ್ತಾವ್ರೆ. ನೀವು ಏನಾರ ಬಡ್ಕಳಿ, ನಾನು ಹೇಳೋದು ಹೇಳ್ತೀನಿ ಅಂತ. ನಾನು ನೀಡಿದ ಹೇಳಿಕೆ ವಾಪಸ್ ಪಡೆಯೋದೇ ಇಲ್ಲ, ಏನು ಇದೆಯೋ ಅದನ್ನೇ ಹೇಳ್ತೇನೆ ಅಂತ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಸಚಿವ ರಾಜಣ್ಣ ಹೇಳಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ, ಇನ್ನು ಸೆಪ್ಟೆಂಬರ್ ಇದೆ, ನಾನು ಅದಕ್ಕೆ ಬದ್ಧ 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 ಅಂತ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni Slim.
Rajanna not only ಈ ಟೈಮ್ ಕಾಂಗ್ರೆಸ್ಸು ಅಂತಲ್ಲ, ರಾಜಣ್ಣ ದೇವೇಗೌಡರ ಜೊತೆನೂ ಕೂಡ ರಾಜಕಾರಣ ಮಾಡಿದ್ದಾರೆ. ದೇವೇಗೌಡರ ವಿರುದ್ಧ ತೊಡೆ ತಟ್ಟಿ ರಾಜಕಾರಣ ಮಾಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ತುಮಕೂರು ಲೋಕಸಭೆ ಚುನಾವಣೆಯಲ್ಲಿ ಜೆ ಡಿ ಎಸ್ ಸೋತು, ದೇವೇಗೌಡರು ಸೋತು, ಬಿ ಜೆ ಪಿಯ ಬಸವರಾಜ್ ಗೆಲ್ಲೋ ಕಾರಣ ರಾಜಣ್ಣ. ಏ Rajanna Congress leader, B J P ಗೆಲ್ಲಿಸ್ತಾರ, B J ಪಿನೇ ಗೆಲ್ಸಿದ್ರು ತುಮಕೂರಲ್ಲಿ ಲೋಕಸಭೆಯಲ್ಲಿ. ದೇವೇಗೌಡರನ್ನೇ ಸೋಲ್ಸಿದ್ರು. ದೇವೇಗೌಡರು ಇವ್ರನ್ನ ಎರಡು ಸಾವಿರದ ನಾಲ್ಕರಲ್ಲಿ ಬೆಳ್ಳಾವಿನಲ್ಲಿ ಜೆ ಡಿ ಎಸ್ಸಿಂದ ಎಮ್ ಎಲ್ ಎ ಮಾಡಿದ್ರು ಇವ್ರನ್ನ, ಅಂದರೆ ಎಮ್ ಎಲ್ ಎ ಆಗಿದ್ರು ಇವರು. ಹಾಗಾಗಿ ರಾಜಣ್ಣ ಯಾರಿಗೂ ಕೇರ್ ಮಾಡುವಂಥ ವ್ಯಕ್ತಿ ಅಲ್ಲ. Don't care culture ರಾಜಣ್ಣಂದು. ನೀವೇನಾರ ಮಾಡ್ಕೊಳ್ಳಿ, ಬಡ್ಕೊಳ್ಳಿ, ಕೆಚ್ಕೊಳ್ಳಿ, ನಾನು ಮಾಡೋದನ್ನೇ ಮಾಡೋದು ಅಂತ. ಸೊ ಹಾಗಾಗಿ ರಾಜಣ್ಣ ಕಳೆದ ಬ್ಯಾಂಗ್ಳೂರ್ ಸೆಷನ್ ಆದಮೇಲೆ ಒಂದು ಸ್ವಲ್ಪ ಕೂಲ್ ಆಗಿದ್ರು ಬೇರೆ ಬೇರೆ ಕಾರಣಕ್ಕೆ. ಈ ಸಿ ಡಿ ಪಾಡಿ, ಹನಿ ಟ್ರ್ಯಾಪು ಅವು ಇವು ಅಂತೇನೋ ಚರ್ಚೆಗಳು ಭಾಳಷ್ಟು ಕಾರಣ ಆಗಿದ್ರು. ಸೊ ಈಗ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ದಾರೆ. ಆಗಸ್ಟು ಸೆಷನ್ ಇದೆ. ಆಗಸ್ಟು ಸೆಪ್ಟೆಂಬರ್ಲಿ ಕರ್ನಾಟಕ ವಿಧಾನಸಭೆ ಅಧಿವೇಶನ ಇದೆ. ಅಧಿವೇಶನದ ನಂತರ ಏನಾಗುತ್ತೆ ನೋಡಬೇಕು. ಸೆಪ್ಟೆಂಬರ್ ಕ್ರಾಂತಿ ಅಂತಲೇ ಹೇಳಿರ್ತೀವ್ರು. ಅಂದರೆ ಅಧಿವೇಶನದ ನಂತರ ಯಾರು ರಾಜೀನಾಮೆ ಕೊಡಬೇಕಾ, ಕೊಡ್ತಾರಾ ಅನ್ನೋ ಚರ್ಚೆ. ಏನು ಕ್ರಾಂತಿ ಆಗ್ಬಿಡ್ತು ಮಣ್ಣು? ಇಲ್ಲ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಎಳಿಬೇಕು, ಇಲ್ಲ ಡಿ ಕೆ ಸಿ ಎಮ್ ಆಗಬೇಕು, ಇಲ್ಲ ಮತ್ತೊಬ್ರು ಯಾರೋ ಆಗಬೇಕು, ಇಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾಗಬೇಕು, ಇವಿಷ್ಟೇ ತಾನೆ. ಅದ್ಬಿಟ್ಟು ನರೇಂದ್ರ ಮೋದಿ ಅವರಂತೂ ಇಳಿಯಲ್ಲ. ಬಟ್ ಅವರು ಸೆಪ್ಟೆಂಬರ್ ಹದಿನೇಳಕ್ಕೆ I think ಅವ್ರ ಬರ್ಡೇ ಎಪ್ಪತ್ತೈದು ವರ್ಷ ಮುಗೀತದೆ, ಅವರು ಬದಲಾಗ್ಲೇನೋ ದಾಟಿರೆ ಹೇಳ್ತಾರೆ. ಎಪ್ಪತ್ತೈದು ವರ್ಷ ಆದ್ಮೇಲೆ ಬೇರೆ ದಾರಿ ಬಿಟ್ಕೊಡ್ಬೇಕು ಅಂತ ಮೋಹನ್ ಭಾಗವತ್ ಹೇಳಿದ್ದಾರೆ. ಸೊ ನರೇಂದ್ರ ಮೋದಿಯವರು ಆರ್ ಎಸ್ ಎಸ್ನವ್ರ ಮಾತು ಕೇಳಿಬಿಟ್ಟು ರಾಜೀನಾಮೆ ಕೊಟ್ಟು ಬಿಟ್ಟು ಹೋಗುವಂಥ ಮನುಷ್ಯ ಏನಲ್ಲ.
ಸಿದ್ಧಾಂತ ಪದ್ಧಾಂತ ಎಪ್ಪತ್ತೈದು ವರ್ಷ ಉಳಿದವ್ರಿಗೆ ಮೋದಿ ಅವ್ರಿಗೆ ಅದೆಲ್ಲ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ಬಟ್ ಆರ್ ಎಸ್ ಎಸ್ ಅವ್ರು ಮಾಡಲಿ ಅಂತ ಹೇಳ್ತಾರೆ. ಬಿಡಿ ಅದರ ಅದ್ರ ಕತೆ. ರಾಜಣ್ಣ ಅವರೇನು, ಇದೇ ತಾನೇ ಕ್ರಾಂತಿ. ಸಿದ್ದರಾಮಯ್ಯನವರು ಇಳಿದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ, ಸಿದ್ದರಾಮಯ್ಯನವರು ಇಳಿದು ಖರ್ಗೆ ಮುಖ್ಯಮಂತ್ರಿ ಆದರೆ, ಅದರ ಸಿದ್ದರಾಮಯ್ಯನವರು ಇಳಿದೆ ಬೇರೆ ಬೇರೆ ನಿರ್ಧಾರ ಆದರೆ ಅದೊಂಥರ ಕ್ರಾಂತಿ. ಬಟ್ ಇವ್ರಿಗೇನೋ ಭಾಳ ಭರವಸೆ ಇದ್ದಂಗೆ ಐತೆ, ಹಾಗೆ ಆಗುತ್ತೆ ಅಂತ ರಾಜಣ್ಣ ಅವ್ರಿಗೆ. ಸೊ ಹಾಗಾಗಿ ರಾಜಣ್ಣ ಅವ್ರ ಮಾತನ್ನು ತಳ್ಳಾಕಂಗಿಲ್ಲ. ಈಗ ಎರಡು ಸಾವಿರದ ಹದಿನೆಂಟಕ್ಕೂ ಮೊದಲೇ ಸಿದ್ದರಾಮಯ್ಯನವರು ಮಾತು ಹೇಳೋರು, ನಮ್ಮ ಅಪ್ರಾಣೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಲ್ಲ, ನಮ್ಮ ಅಪ್ರಾಣೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲ್ಲ ಅಂತ. ಹದಿನೆಂಟಕ್ಕೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು, ಹತ್ತೊಂಬತ್ತಕ್ಕೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು. ಸಿದ್ದರಾಮಯ್ಯನವರು ಹೇಳಿದ್ದೆಲ್ಲ ಉಲ್ಟಾ ಆಯಿತು, ಆದರು. ನಂತರ ಇಪ್ಪತ್ತ್ಮೂರಕ್ಕೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆದರು. ಸೊ ಹಾಗಾಗಿ ಸಿದ್ದರಾಮಯ್ಯನವ್ರು ಹೇಳಿದ ಮಾತುಗಳೇ ಉಲ್ಟಾ, ಯಾರ್ಯಾರ ಮಾತು ಉಲ್ಟಾ ಆಗ್ತಾ ಕೆಲವು ಟೈಮ್ ಆಗ್ತವೆ. ಸೊ ಹಾಗಾಗಿ ರಾಜಣ್ಣ ಅವ್ರ ಮಾತು ಉಲ್ಟಾ ಆದರೆ ಕಳ್ಕೊಳ್ಳೋದೇನೈತೆ. ಮೊದಲೊಂಥರ ರಾಜಕಾರಣ ಇತ್ತು, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ. ಈಗ ನೂರು ಮಾತಲ್ಲಿ ಒಂದು ಮಾತು ಮಾತೆ ಸತ್ಯ ಸತ್ಯ ಆಗ್ತಿದೆ ಅಂತೆ. ನೂರು ಮಾತಲ್ಲಿ ಇನ್ನು ತೊಂಬತ್ತೊಂಬತ್ತು ಮಾತು ಸುಳ್ಳಾಗ್ತಿದೆ ಅಂತೆ. ಕಾರಣ ಎಷ್ಟೇ, ಗಾಳಿಲಿ ಗುಂಡುಡಿಯೋ ಕೆಲಸ ಜಾಸ್ತಿ ಆಗ್ತದೆ. ಹಾಗದನ್ನ ಹೇಳೋರು, ಆಗಿದ್ನ ಮಾ ಏನಾಗತ್ತೆ ಅಂತ ಹೇಳೋರು, ಹೇಳಿದ್ನ ಏನಾಗಿದೆ ಅದನ್ನು ಮಾತಾಡೋರು. ಈಗ ಅವೆಲ್ಲ ಏನಿಲ್ಲ, ಸುಮ್ಮನೆ ಏನೋ ಇರಲಿ ನಂದೊಂದಿರಲಿ ಅಂತ ಮಾತಾಡೋರ ಸಂಖ್ಯೆ ತೀರಾ ಆಗ್ಬಿಟ್ಟಿದೆ ರಾಜಕಾರಣದಲ್ಲಿ. ಹಾಗಾಗಿ ರಾಜಕಾ ರಾಜಣ್ಣ ಅವ್ರ ಮಾತನ್ನು ಅಲ್ಲಗೆಳಿಯಂಗಿಲ್ಲ, ಏನು ಬೇಕಾದ್ರೂ ಆಗ್ಬೋದೇನೋ. ಏನು ಕ್ರಾಂತಿ September, October, November, December, January. B J P J D S ಅವರೇನೋ ಈ ಸರ್ಕಾರ ಬಿದ್ದೋಗುತ್ತೆ, ನಾವು ಸರ್ಕಾರ ಮಾಡ್ತೀವಿ ಅಂದರೆ ಭ್ರಮೆ ಅವ್ರದ್ದು. ಆದರೆ ಕಾಂಗ್ರೆಸ್ಸಲ್ಲೇ ಈ ಕ್ರಾಂತಿಗಳ ಬಗ್ಗೆ ಚರ್ಚೆ ಆಗ್ತಿರೋ ಕಾರಣ ಏನು ಬೇಕಾದ್ರೆ ಆಗ್ಬೋದು, ನನಗೆ ಗೊತ್ತಿಲ್ಲ. ತಾವೇನು ಹೇಳ್ತೀರಿ? ಕೆ ಎನ್ ರಾಜಣ್ಣ ಅವ್ರ ಪ್ರಕಾರ ಏನು ಕ್ರಾಂತಿ ಅದು ಸೆಪ್ಟೆಂಬರ್ಗೆ? ಸಿದ್ದರಾಮಯ್ಯನವ್ರ ಬದಲಾವಣೆನ ಅಥವಾ ಮತ್ತೇನು? ರಾಜಣ್ಣವ್ರ ಪ್ರಕಾರ ಕ್ರಾಂತಿ ಅಂತಂದರೆ ಸಿದ್ದರಾಮಯ್ಯ ಬದಲಾಗಲ್ಲ ಅಂತ ಅವ್ರ ಪ್ರಕಾರ, ಬೇರೇನೋ ಆಗುತ್ತೆ ಅಂತ. ಸೊ ನಿಮ್ಮ ಪ್ರಕಾರ ಏನು ಕ್ರಾಂತಿ ಅಂದ್ರೆ ಏನು ಕಾಂಗ್ರೆಸ್ಸಲ್ಲಿ? ಸೆಪ್ಟೆಂಬರ್ ಕ್ರಾಂತಿ ಅಂದ್ರೆ ಏನು? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka T V, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.